ಏನಮ್ಮ ಇದು? ಏನಮ್ಮ ಇದು?
ಕಳಿಸು ಚೆಕ್ಕು ಕಳಿಸು.
ಅಷ್ಟಿಗೆ ಬಿಟ್ಬಿಡ್ತೀರಾ?
ಹಾಂ, ಏನಕ್ಕೆ ಬಿಟ್ಬಿಡ್ತಾರೆ?
ಅಷ್ಟಿಗೆ ಬಿಟ್ಬಿಡ್ತೀರಾ?
ಹಾಂ, ಏನಕ್ಕೆ ಬಿಟ್ಬಿಡ್ತಾರೆ?
ಕಟ್ಟಗ ನಮ್ಮ ಕೈ ಹಕ್ಕು ಹಕ್ಕು.
ಹ್ಞೂ
ನೀನು ಅಡ್ವರ್ಟೈಸ್ಗೇನು ಆಗ್ತಾನೆ ಇಲ್ಲಲ್ಲ. ಏನು ಒಂದು
ಅಡ್ವರ್ಟೈಸ್ಗೆ ನಾನು ಕಷ್ಟ ಆಗ್ತಾ ಇದ್ದೀನಿ, ನನ್ನ ಐಡಿಯಾ ಆಗ್ತಾ ಇದ್ದೀನಿ. ಸರಿ, ಅಡ್ವರ್ಟೈಸ್ಗೆ ನಾನು ಕಷ್ಟ ಆಗ್ತಾ ಇದ್ದೀನಿ, ನನ್ನ ಐಡಿಯಾ ಆಗ್ತಾ. ಈ ಗಜ್ಜಿಗಳೆಲ್ಲ ಬಂದಿರ್ತಾವಲ್ಲ, ಇವಾಗ ಅದನ್ನ ನಾವು ಮಾರ್ಕೆಟಿಂಗ್ ಮಾಡಬೇಕು. L O L E ಲೋಲೆ ಗಾರ್ಡ್ ಅಂತ, ಸರಿನಾ? ಅದನ್ನ ಹಾಕ್ಬಿಟ್ಟು ಲೋಲೆ ಗಾರ್ಡ್ ಅಂತ ಕ್ರೀಮ್ ಬರ್ತೈತೆ, ಅದನ್ನ ಹಾಕ್ಬಿಟ್ಟು ಇದು ಮಾಡಿದ್ರೆ ಗಜ್ಜಿ ತಾಮ್ರ ಇದೆಲ್ಲ ಬರ್ತೈತಲ್ಲ, ಈ ರೋಡ್ ಸೈಡಲ್ಲೆಲ್ಲ ಮಾಡ್ತಾ ಹೇಳ್ತಾ ಇರ್ತಾರಲ್ಲ ಮೈಕೊಳಗ, ಗಜ್ಜಿ ತಾಮ್ರಗಳಿಗೆ ಯೂಸ್ ಮಾಡಿ ಇದಕ್ಕೆ. ನಾನು ಇಷ್ಟು ದಿನ ಹತ್ತು ದಿನ ಚೆನ್ನಾಗೇ ಇದ್ದೆ, ಇವಾಗ ಈ ಕ್ರೀಮ್ ಹಾಕಿದ್ಕೆ ಇದೆಲ್ಲ ಚೆನ್ನಾಗಾಗಿ ನಾನು ಈಗ ಚೆನ್ನಾಗಾಗಿದ್ದೇನೆ. ಅಲ್ಲ, ಒಂದು ಲಕ್ಷ ಬಿಟ್ಟು ಕೊಡಲ್ಲ ನೀವು ನಮ್ಕ?
ಒಂದು ನಾವು ಕಷ್ಟದಾಗಿದ್ದೀರಿ, ನಮ್ಗೂ ದುಡ್ಡು ಬೇಡ.
ಅಲ್ಲ, ನಾನೇ ಫುಲ್ಲು ಎತ್ಕೊಂತ ಇಲ್ಲ, ನಾನು ಬೇರೆ ಒಂದು ಲಕ್ಷ ಎಕ್ಸ್ಟ್ರಾ ಎತ್ಕೊಂತ ಇದ್ದೀನಿ ಅಷ್ಟೇ.
ಸಿಮೆಂಟ್ ಹಾಕ್ಸಕ್ಕೆ ಅರ್ಧ ದುಡ್ಡು ಅದು. ನೀನು ಅಡ್ವರ್ಟೈಸ್ ಮಾಡೋಕೆ ಎಷ್ಟು ಖರ್ಚು ಮಾಡಿರ್ತೀಯಾ? ಒಂದು ಲಕ್ಷ ಮಾಡಿರ್ತೀಯಾ?
ಎಷ್ಟು ಖರ್ಚು ಮಾಡಿದ್ದೀನಿ? ಒಂದು ಲಕ್ಷ ಏನು ಖರ್ಚು ಮಾಡ್ತಾ ಇಲ್ಲ, ಬರೀ ವೀಡಿಯೋಗ ಎಲ್ಲ ಕ್ರಿಯೇಟ್ ಮಾಡ್ತೀರ ಅಷ್ಟೇ.
ಹ್ಞೂ ಅಷ್ಟೇ. ನಾವು ಕೈಯೇ ಓದ್ತೈತೆ, ಕೈಗೆಲ್ಲ ಏನೇನೆಲ್ಲ ಮಾಡಿಸ್ಬೇಕು.
ಕೈಗೆ ನಾನೇ ಮಾಡಿಸ್ತೀನಾ?
ನೀನು ಮಾಡಿಸ್ಬೇಡ. ಆ ಕಷ್ಟ ಆ ಕಷ್ಟ ನೀನು ಯಾಕೆ ತಗೊಂತೀಯ?
ಮೂರು ಲಕ್ಷ ಕೊಡ್ತೀನಿ ಎತ್ಕಳ. ಸರಿ, ಇರ ಇರ, ಕೈಗೆಲ್ಲ ನಾನೇ ಮಾಡಿಸಿ ಮೂರು ಲಕ್ಷ ಕೊಡ್ತೀನಿ.
ಬೇಡ ಬೇಡ ಬೇಡ, ನಾವೇ ಮಾಡಿಸ್ಕೊಂತೀರ. ಅರ್ಧ ಅರ್ಧ, ಬೇರೆ ಮಾತಿಲ್ಲ. ಇಲ್ಲ ಇನ್ನೊಂದು ಮಾತು ಅನ್ನಂಗಿಲ್ಲ, ನೀನೇ ಹೇಳು ಅಷ್ಟೇ. ನಮ್ಮ ಮುಕ್ಕಾಲು ಭಾಗ ಕೊಡ್ತೀಯಾ ಕೊಡು, ನೀನು ಕಾಲು ಭಾಗ ಎತ್ಕೊಂತೀಯಾ ಎತ್ಕೊ.
ಅದೆಂಗ ಅದೆಂಗ್ ನ್ಯಾಯ ಇದು?
ನೀನು ಅಡ್ವರ್ಟೈಸ್ಗೇನು ಆಗ್ತಾನೆ ಇಲ್ಲಲ್ಲ. ಏನು ಒಂದು
ಅಡ್ವರ್ಟೈಸ್ಗೆ ನಾನು ಕಷ್ಟ ಆಗ್ತಾ ಇದ್ದೀನಿ, ನನ್ನ ಐಡಿಯಾ ಆಗ್ತಾ ಇದ್ದೀನಿ. ಸರಿ, ಅಡ್ವರ್ಟೈಸ್ಗೆ ನಾನು ಕಷ್ಟ ಆಗ್ತಾ ಇದ್ದೀನಿ, ನನ್ನ ಐಡಿಯಾ ಆಗ್ತಾ ಇದ್ದೀನಿ, ಸರಿನಾ?
ಹ್ಞೂ ಅಷ್ಟೇ ಆಗ್ತಾ ಇರೋದು ನೀನು.
ನಾನೇ ಮಾಡ್ತಿರೋದು ವಿಡಿಯೋ, ನನ್ನಿಂದನೇ ಅಡ್ವರ್ಟೈಸ್ ಬಂದಿರೋದು ಇದು.
ಹ್ಞೂ ಅದೇ ಅಷ್ಟೇ ಆಗ್ತಾ ಇರುತ್ತಾನೆ ನೀನು, ಇನ್ನೇನು ಆಗ್ತಾ ಇಲ್ಲಲ್ಲ.
ಏನಮ್ಮ ಇದು? ಏನಮ್ಮ ಇದು?
ಅರ್ಧಕ್ಕರ್ಧ ಕೊಡೋಂಗಿದ್ರೆ ಮಾಡು, ಇಲ್ದಿದ್ರೆ ಬೇಡ.
ಅಲ್ಲ, ಇಲ್ಲಿ ಕೈಯೇ ಓದ್ತೈತೆ, ನೀನು
ಓ ಬಲೆ,
ಈ ಕೈಯೇ ಓತಾಯ್ತು ನಮ್ಕ.
ಬರೀ ಐಡಿಯಾಕ್ಕೆ ಅಷ್ಟು ಹೇಳ್ತಾ ಇದೀಯಾ? ಆಮೇಲೆ ನೀನು ಐಡಿಯಾಕ್ಕೇ ಅಷ್ಟೊಂದು ದುಡ್ಡು ತಗೊಂತ ಇದೀಯಾ?
ಸರಿ ಬೇಡ ಬಿಡು, ನಂದಕ್ಕೆ ಇತ್ತಾಗ ಫುಲ್ ಅಮೌಂಟ್ ನೀನೇ ತಗ.
ಓಲಿ ನಿನ್ನ ಹೆಂಡ್ತಿಗೆ ಹಾಕಪ್ಪ, ನಿನ್ನ ಹೆಂಡ್ತಿಗೆ ಹಾಕೋ, ಫುಲ್ ದುಡ್ಡು ನೀನೇ ಎತ್ಕ.
ನಾನು ಏನು ಅನ್ಕೊಂತ ಇದ್ದೀನಿ ಅಂದರೆ, ನಿಂಗೆ ಆಗ್ಬೋದಾಯಿತ್ತು.
ಹ್ಞೂ
ಬೆಳೆದ್ರೆ ನಾವು ಒಂದೇ ಬೆಳೆಯೋದಲ್ಲ, ಹುಟ್ಟಿದಾಗ ಜೊತೆಗೆ ಹುಟ್ಟಿದ ಮೇಲೆ ಎಲ್ಲ ಜೊತೆಗೆ ಬೆಳಿಬೇಕು.
ನೀನು ಹಂಗೆ ಬೆಳಿಬೇಕು ಅಂದರೆ ನೀನು ನನಗೆ ಮುಕ್ಕಾಲು ಭಾಗ ಕೊಡಬೇಕು, ನಮ್ಮ ಅಕ್ಕ ಚೆನ್ನಾಗಿರಲಿ ಅಂತ. ಅಲ್ಲ,
ಜೊತೆಗೆ ಬೆಳಿಬೇಕಂದ್ರೆ ಜೊತೆಗೆ ಇರಬೇಕು. ನೀವು ಸ್ವಲ್ಪ ಚೆನ್ನಾಗಿದ್ದೀರ, ನಾವು ಸ್ವಲ್ಪ ಕಮ್ಮಿ ಆಗಿದ್ದೀರ.
ನಾನೇನು ನಾನು ಇಬ್ರು ಜೊತೆಗೆ ಬೆಳೆಯೋಣ ಅಂತ, ಅದಕ್ಕೆ ಇಬ್ಬಿಬ್ರು ಅರ್ಧ ಅರ್ಧ ತಗೋಣ ಅಂತ ಹೇಳ್ತಾ ಇರೋದು. ನೀನು ನೋಡಿದ್ರೆ ನಾನು ಮಾತ್ರ ಬೆಳಿತೀನಿ, ನೀನು ಮಾತ್ರ ಹಿಂಗೆ ಇರು ಅಂತ ಇದೆಯಾ?
ಇವಾಗ ಇವಾಗ ನೀವು ಸ್ವಲ್ಪ ಚೆನ್ನಾಗಿದ್ದೀರ ತಾನೆ, ನಾವು ಸ್ವಲ್ಪ ಜಾಸ್ತಿ ಇದ್ರಾಗಿದ್ದೀರ ತಾನೆ, ಬಡವತನ
ಏನು ಚೆನ್ನಾಗಿದ್ದೀರಿ?
ಏ ಓ ಏನು ಚೆನ್ನಾಗಿದ್ದೀರಿ ನಾವು?
ಇದ್ದೀರ ತಾನೆ. ಹಾಂ,
ಏನು ಚೆನ್ನಾಗಿದ್ದೀರಿ?
ಏನೋ ಮಂಚು ಮೊದ್ಲಕ್ಕಿಂತ ಇವಾಗ ಸ್ವಲ್ಪ ಚೆನ್ನಾಗಿದ್ದೀರ ತಾನೆ ನೀವು?
ಚೆನ್ನಾಗಿದ್ದೀರಿ.
ಹಾಂ, ನಿಮ್ಗಿಂತ ಸ್ವಲ್ಪ
ಏನು ಊಟಕ್ಕೆ
ಏನು
ಕಷ್ಟದಾಗಿದ್ದೀನಿ ತಾನೆ ನಾನು.
ಬ ಊಟಕ್ಕೆ ಬಟ್ಟೆಗೆ ಕರೆಕ್ಟಾಗಿದ್ದೀರಿ, ಇನ್ನೇನ್ರಾಗಿದ್ದೀರಿ
ಅಕ್ಕನ ನೀನು ಇನ್ನೂ ಚೆನ್ನಾಗಿರ್ಲಿ ನಮ್ಮ ಅಕ್ಕ ಅಂತ ಇನ್ನೂ ಜಾಸ್ತಿ
ಓ, ನಾವೇನು, ನಾನು ಹೆಂಗಿದ್ದೀನಿ?
ನಾವು? ನಾವೇನ್ರಾಗಿದ್ದೀರಿ?
ಏನೋ ಫೋನ್ ಬರ್ತೈತೆ ನೋಡಿ, ಮ್ಯೂಟ್ ಮಾಡು.
ಆರ್ತಿ ಹೋಗಿ ಮಾತಾಡೋಗೆ.
ಏನು ಮಾಡೋಣ ಹೇಳು?
ತಗೋ ಕೈ ಹಾಕು. ಸುಮ್ಮನೆ ಕೊಡೋದಲ್ಲ ಏನು, ತಗ ನನ್ನ ಕೈ ಹಾಕು ಹಾಕು.
ನಾವು ಜೊತೆಗೆ ಬೇಡ. ಹ್ಞೂ ಆರು ಆರು ಲಕ್ಷ ನಾನು ತಗೊತೀನಿ.
ಅವರು ಒಪ್ತಾ ಇಲ್ಲ, ನೀನು ಒಪ್ತಾ ಇಲ್ಲ, ತಗೋ
ಇಲ್ಲ
ಇರೋ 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 ಆರು ಲಕ್ಷ ನಾನು ತಗೊತೀನಿ,
ಕೈ ಹೋಗಿ.
ಇಲ್ಲ, ಬೇಡ. ಅರ್ಧಕ್ಕೆ ಅರ್ಧ ಕೊಡೋಗಿದ್ರೆ ಕೊಡು,
ನಾಲ್ಕು ಲಕ್ಷ ನೀವು ತಗೊಳ್ರಿ.
ಅರ್ಧ ಅರ್ಧ ಕೊಡಂಗಿದ್ರೆ ಕೊಡು, ಇಲ್ಲ ಅಂದರೆ ಬೇಡ.
ಇಲ್ಲದಿದ್ರೆ ಬೇಡ.
ಹ್ಞೂ
ಅರ್ಧ ಅರ್ಧ ಕೊಡೋಗಿದ್ರೆ ಮಾಡೋಣ, ಇಲ್ಲದಿದ್ರೆ ಬೇಡ.
ಇಲ್ಲಾಂದರೆ ಬೇಡ.
ಇಲ್ಲ ನಿನ್ನ ಹೆಂಡ್ತಿಗೆ ಮಾಡು.
ಫಸ್ಟ್ ಅಡ್ವಾನ್ಸ್ ಕೊಟ್ಟವ್ರಮ್ಮ, ಅಡ್ವಾನ್ಸ್ ಕೊಟ್ಟವ್ರಮ್ಮ ಐವತ್ತು ಸಾವಿರ.
ಹಾಂ, ಐವತ್ತು ಸಾವಿರ ನಮ್ಗೆ ಕೊಡುತ್ತೆ.
ಚೆಕ್ ಬರ್ದು ಕೊಟ್ಟವ್ರೆ. ಆ ಚೆಕ್ ಏನಂದರೆ ಒಂದು ಡೇಟಿಗೆ ಬರ್ದು ಕೊಟ್ಟವ್ರೆ ಚೆಕ್ನ.
ಹಾಂ
ನಾ ವೀಡಿಯೋನ ಚೆನ್ನಾಗಿ ಮಾಡಿಬಿಟ್ಟು ನೋಡ್ಸಿದ್ರೆ ಆ ಐವತ್ತು ಸಾವಿರ ಅಡ್ವಾನ್ಸ್ ಚೆಕ್ಕು ಚೆಕ್ ಬರ್ದು ಕೊಟ್ಟವ್ರಲ್ಲ, ನಾವು ಅದನ್ನು ಅಡ್ವಾ ಇದು ಬ್ಯಾಂಕ್ ಒಳಗಡೆ ಹಾಕಿದ್ರೆ ಅವ್ರು ಪ್ರೊಸೆಸ್ ಮಾಡ್ತಾರೆ, ಇಲ್ಲ ಅಂದರೆ ಪ್ರೊಸೆಸ್ ಮಾಡಲ್ಲ ಅವರು.
ಸರಿ, ಇವಾಗ ಐವತ್ತು ಸಾವಿರ ಕೊಟ್ಟವ್ರಲ್ಲ, ಇಲ್ಲಿ ಕೇಳು, ಇಲ್ಲಿ ಕೇಳು ಹೇಳ್ತೀನಿ,
ಅವರು ಚೆಕ್ ಬರ್ದು ಕೊಟ್ಟವ್ರು ಐವತ್ತು ಸಾವಿರ. ಅರ್ಥ ಆಯ್ತಾಯ್ತು ನಿಂಕ?
ಆಯಿತು, ಚೆಕ್ ನಮ್ಗೆ ಅರ್ಥ ಆಯಿತು.
ಇವಾಗ ನಾವೇನು ಮಾಡ್ಬೇಕಂದ್ರೆ ಅವ್ರೇನು ಬರ್ದು ಕೊಟ್ಟವ್ರು ಅಂದರೆ ನೀವು ವೀಡಿಯೋ ಮಾಡಿ ಚೆನ್ನಾಗಿ ನೋಡಿಸಿ, ನಿಮಗೆ
ಹ್ಞೂ, ಫುಲ್ ಪೇಮೆಂಟ್ ಮಾಡ್ತಾರಾ?
ಇಲ್ಲಿ ಕೇಳು,
ಫುಲ್ ಪೇಮೆಂಟ್ ಅಲ್ಲ ಸೆವೆಂಟಿ ಪರ್ಸೆಂಟ್ ಪೇಮೆಂಟ್ ಮಾಡ್ತೀನಿ ಅಂದವ್ರು.
ಇಲ್ಲಿ ಕೇಳು. ನೀನು ಆಮೇಲೆ
ಫುಲ್ ಪೇಮೆಂಟ್ ಮಾಡಿದ್ರೇ ನಾವು ಮಾಡೋದೇ ಅಡ್ವರ್ಟೈಸು.
ಇವಾಗ ಐವತ್ತು ಸಾವಿರ ಚೆಕ್ ಕೊಟ್ಟವ್ರಲ್ಲ ಅಂಕ, ಅದನ್ನು ನಾವು ಬ್ಯಾಂಕ್ ಹಾಕಿದ್ರೆ ಕೊಡಲ್ಲ ಅದನ್ನು.
ಹ್ಞೂ,
ಈ ವಿಡಿಯೋನ ಕರೆಕ್ಟಾಗಿ ಮಾಡಿಬಿಟ್ಟು ಅವ್ರಿಗೆ ನೋಡ್ಸಿದ್ರೆ ನಾವು ಬ್ಯಾಂಕ್ ಹಾಕಿದ್ರೆ ಅವರು ಅಲ್ಲಿಂದ ಅಪ್ರೂವ್ ಕೊಡ್ತಾರೆ, ಅಲ್ಲಿಂದ ಅಪ್ರೂವ್ ಕೊಡ್ತಾರೆ.
ನಾ ಅಷ್ಟಕ್ಕೆ ನಮ್ಮ ಕೈ ಹೊಲ್ಟಾಗಿರ್ತೈತಲ್ಲ, ಅವಾಗ ಏನು ಮಾಡೋದು? ಅಲ್ಲ, ಅವ್ರು ದುಡ್ಡೇ ಕೊಟ್ಟಿಲ್ಲ ಅಂದರೆ ನಮ್ಮ ಕೈ ಹೊಲ್ಟೋಗಿರ್ತೈತಲ್ಲ, ಅವಾಗ ಏನು ಮಾಡೋದು?
ಅದೆಲ್ಲ ಅವರು ಅಗ್ರಿಮೆಂಟ್ ಅಲ್ಲೇ ಬರ್ದ್ಬಿಟ್ಟವ್ರು.
ಏನಂತ
ನೀನು ಲಾಸ್ಟಾಗಿ ತಗೊಂಡಿಯ, ನಮ್ಗೆ ಫಸ್ಟ್ ಇವಾಗ ಐವತ್ತು ಸಾವಿರ ಕೊಟ್ಟವ್ರಲ್ಲ ಅದು ಕೊಟ್ಬಿಡು.
ಅಂತ
ನೀನು ಲಾಸ್ಟಾಗಿ ತಗೊಂಡಿಯ, ನಮ್ಗೆ ಫಸ್ಟ್ ಇವಾಗ ಐವತ್ತು ಸಾವಿರ ಕೊಟ್ಟವ್ರಲ್ಲ ಅದು ಕೊಟ್ಬಿಡು.
ವಿಡಿಯೋ ನೋಡ್ಸಿದ್ರೇನೆ ಫಸ್ಟ್ ಬರೋದು ಐವತ್ತು ಸಾವಿರ ಅದು.
ಹಾಂ, ನಮ್ಮ ಕೈಯೆಲ್ಲ ಓದ್ತಾ ಇರೋದು ಕೊಡು.
ಮೌ ಫಸ್ಟು ಅದು ವಿಡಿಯೋ ನಾವೆಲ್ಲ ಮಾಡಿಬಿಟ್ಟು ಆ ಕಂಪ್ನಿಗೆ ನೋಡ್ಸಿದ್ರೆ ಆಮೇಲೆ ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟವ್ರಲ್ಲ ಅದನ್ನ ಒಂದು ಡೇಟ್ಗೆ ಬರೋ, ಇವಾಗ ಇವತ್ತಿನ ಡೇಟ್ಗೆ ಕೊಟ್ಟು ಬಟ್ ಕೊಟ್ಟಿಲ್ಲ ಅವರು, ಎರಡು ವಾರ ಬಿಟ್ಟು ಆಮೇಲೆ ಡೇಟ್ಗೆ ಕೊಟ್ಟವ್ರು.
ನಮ್ಮ ನಮ್ಗೆ ಐವತ್ತು ಸಾವಿರ ಅದು ಕೊಟ್ಟಾರಲ್ಲ ಅದು ಕೊಟ್ಬಿಡು.
ಕೊಡ್ತೀನಮ್ಮ ನಿಮಗೆ,
ನಾ ಆಮೇಲೆ ನೀನು ಲಾಸ್ಟಾಗಿ ಎತ್ಕ.
ಸರಿ ನಿಮಗೆ ಕೊಡ್ತೀನಿ ಅದನ್ನ.
ಹಾಂ ಹಾಂ ಹಾಂ, ಏನಕ್ಕೆ ಬಿಟ್ಬಿಡ್ತಾರೆ?
ಹಾಂ ಸರಿನಾ? ಅಷ್ಟಿಗೆ ಬಿಟ್ಬಿಡ್ತೀರಾ? ಅಷ್ಟಿಗೆ ಬಿಟ್ಬಿಡ್ತೀರಾ?
ಹಾಂ, ಏನಕ್ಕೆ ಬಿಟ್ಬಿಡ್ತಾರೆ? ಇನ್ನು ನಾಲ್ಕು ಲಕ್ಷದ ಐವತ್ತು ಸಾವಿರ ಕೊಡಬೇಕು.
ಮತ್ತೆ ಇವಾಗ ವಿಡಿಯೋ ನೋಡ್ಸಿದ್ರೆ ತಾನೇ ಅದು ಇದಾಗೋದು.
ಹ್ಞೂ ನೋಡ್ಸು, ನಿನಗೆ ಐದು ಲಕ್ಷ ನೀನು ತಗೊತಾ ಇಲ್ಲ. ಏನು ಸುಮ್ಮನೆ ಕ್ರೀಮ್ ತಗೊಂಬಂದ್ಬಿಟ್ಟು ನಾನು ಕೈ ಹೋಗಿಸ್ಕೊಂಡಿದ್ದೀನಿ, ಕ್ರೀಮ್ ಹಾಕೋದು ಅಷ್ಟೇ, ಇನ್ನೇನು ಐದು ಲಕ್ಷಕ್ಕೆ ಬರೋಲ್ಲ ನಿಂಗೆ?
ಕುತ್ಕೊಂಡಿರತ್ರನೇ ಸಂಪಾದನೆ ಮಾಡ್ತಾ ಇದೆಯಲ್ಲ, ಒಂದೇ
ಹಾಂ
ನಾನು ಕೂತ್ಕೊಂಡಿದ್ದ ಕಡೆ ಸಂಪಾದನೆ ಮಾಡ್ತಾ
ಒಂದೇ ಒಂದು
ಹಾಂ,
ಇದ್ದೀನಾ?
ಐಡಿಯಾ ಹಾಕ್ಬಿಟ್ಟು ಸಂಪಾದನೆ ಮಾಡ್ತಾ ಇದೆಯಲ್ಲ, ಇನ್ನೇನು
ಐಡಿಯಾನೇನಾ ಇಂಪಾರ್ಟೆಂಟು?
ಐಡಿಯಾನ ಅದಕ್ಕೆ ಐದು ಲಕ್ಷ ಕೊಡ್ತಾ ಇರೋದು ನಿಂಕ.
ಬಲ್ಲೆ ಹೇಳ್ತೀರಾ ನೀವು.
ಏನು ಬಲೆ?
ಐಡಿಯಾ ಮೇನ್ ಐಡಿಯಾನಕ್ಕೆ ಐಡಿಯಾಕ್ಕೆ ಡಿ ಜಾಸ್ತಿ ಇಲ್ಲಿ ಬೆಲೆ ಇರೋದು.
ಹಾಂ, ಅದಕ್ಕೆ ಐದು ಲಕ್ಷ ಕೊಡ್ತಾ ಇರೋದು, ನಾವೇನಿಲ್ಲ ಅಂತ ಇದ್ದೀರಾ?
ಬಲೆ ಹೇಳ್ತೀರಾ, ಇದು ಅದೇನೋ ನ್ಯಾಯ ಅಲ್ಲ,
ಅರ್ಧಕ್ಕರ್ಧ ಕೊಡೋಗಿದ್ರೆ ಮಾಡ್ತೀನಿ,
ಇದು ನ್ಯಾಯ ಅಲ್ಲ ಇದು.
ಐದು ಲಕ್ಷ ಕೊಡು ಮಾಡ್ತೀರಿ, ಇಲ್ಲ ಬಿಡು ಅಷ್ಟೇ.
ಅರ್ಧಕ್ಕರ್ಧ ಕೊಡೋಗಿದ್ರೆ ಮಾಡ್ತೀನಿ. ಹ್ಞೂ ಇವಾಗ ಐವತ್ತು ಸಾವಿರ ಕೊಟ್ಟವ್ರಲ್ಲ ಕೊಟ್ಬಿಡೋದು ನಮ್ಗೆ. ಐವತ್ತು ಸಾವಿರ ಕೊಟ್ಟವ್ರಲ್ಲ ಕೊಟ್ಬಿಡೋದು ನಮ್ಗೆ.
ಅದು ಕೊಟ್ಬಿಟ್ಟು ಹಾಂ ಕೊಟ್ಬಿಟ್ಟು ಹಾಂ ಹಾಂ ಮಾಡೋಣ ವೀಡಿಯೋ.
ಹ್ಞೂ ಕೊಡು.
ಫಸ್ಟ್ ವೀಡಿಯೋ ಮಾಡ್ರೆ ತಾನೇ ಅದು ಐವತ್ತು ಸಾವಿರ ಇದು ಇದು ಮಾಡೋಕ್ಕಾಗೋದು.
ಹ್ಞೂ ಸರಿ ಆಯ್ತು, ಶಾ ಮಾಡು.
ಹ್ಞೂ
ಹ್ಞೂ ಮಾಡು.
ಐವತ್ತು ಸಾವಿರ ಅಷ್ಟೇ.
ಐವತ್ತು ಸಾವಿರ ಏನಕ್ಕೆ?
ಹಾಂ ಹಾಂ ಐದು ಲಕ್ಷ
ಐದು ಲಕ್ಷ ಕೊಡು ಫುಲ್ಲು.
ಮತ್ತೆ ನೀವು ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿದ್ರೆ ಇನ್ನೆಂಗೆ ಮಾಡೋದು?
ಕೊಟ್ಟು
ಅಯ್ಯ ಎಕ್ಸ್ಪೆಕ್ಟ್
ಬೇಗ ಇವಾಗ ಕೊಡ್ರಿ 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 ಅಂದರೆ ಕಂಪ್ನಿಯವ್ರು ನಂಗೆ ಕೊಟ್ಟಿದ್ರೆ ನಾನು ಕೊಡ್ಬೋದಾಯ್ತು.
ಇವಾಗೆ ಕೊಡ್ರಿ ಅಲ್ಲ, ಕೈ ಹೊಲ್ಟೋದ್ರೆ ಏನು ಮಾಡೋದು?
ಸರಿ, ಆ ಚೆಕ್ ಕೊಟ್ಟಿರೋದನ್ನ ಇವ್ರು ಕೊಡು,
ಅವ್ರು ಚೆಕ್ ಕೊಟ್ಟವ್ರಲ್ಲ, ಅದು ಕೊಡು
ಹ್ಞೂ
ಕೊಟ್ಬಿಡು.
ನಮ್ಗೆ.
ಇಲ್ಲಿಲ್ಲ ಅದು, ನಾನು ಅಲ್ಲಿ ಅಲ್ಲಿ ಬೆಂಗಳೂರಲ್ಲಿ ಇಟ್ಟಿದ್ದೀನಿ.
ನೀನು ಅಡ್ವರ್ಟೈಸ್ ಮಾಡಬೇಕು ಅಂತ ಬಂದಿದ್ಯಾ, ಅದನ್ನೂ ಅಲ್ಲಿ ಕೂಟ್ ಬಂದಿದ್ಯಾ, ನಿನ್ನ ಹೆಂಗೆ ನಂಬೋದು? ನೀನು ಅಡ್ವರ್ಟೈಸ್ ಮಾಡಬೇಕು ಅಂತ ಬಂದಿದ್ಯಾ, ಅದನ್ನೂ ಅಲ್ಲಿ ಕೂಟ್ ಬಂದಿದ್ಯಾ, ನಿನ್ನ ಹೆಂಗೆ ನಂಬೋದು?
ನೀವು ಹಿಂಗೆ ಮಾತಾಡ್ತೀರಂತ ನಂಗೆ ಎಲ್ಲಿ ಗೊತ್ತಿತ್ತು?
ಅಲ್ಲ ನಾಳೆ ಅದನ್ನು ಕೊಟ್ಟಿಲ್ಲ ಅಂದರೆ ನೀನು?
ಅದು ಅದು ನಾಳೆ ತಗೊಂಬಂದು ತೋರಿಸ್ಬಿಟ್ಟು ನಮ್ಗೆ ಕೊಟ್ಬಿಡು.
ಹಾಂ
ಇವಾಗ ಮಾಡ್ಕೊಂಡು ಹೋಗಿ, ವೀಡಿಯೋ ಮಾಡ್ಕೊಂಡು ಹೋಗಿ ನಮ್ಗೆ ತಂದು ಚೆಕ್ ಕೊಟ್ಬಿಡು.
ಹಾಂ ಸರಿ.
ಹ್ಞೂ ಸರಿ ಆಯಿತು ಮಾಡು.
ಚೆಕ್
ನಂಬಿಕೆ ಆಯ್ತಾ ನಿಮ್ಮ ನಾನು ತಗೊಂಡು ಕೊಡ್ತೀನಿ ಅಂತ?
ಏನೋ ತಮ್ಮ ಅಲ್ಲ ಅಂತ ನಂಬ್ತಾ ಇದ್ದೀನಿ, ಇಲ್ಲಾಂದರೆ ಏನು ನಂಬ್ತೀನಿ?
ಇಲ್ಲ ಅಂದಿದ್ರೆ
ಏನೋ ತಮ್ಮ ಅಲ್ಲ ಅಂತ ನಂಬ್ತಾ ಇದ್ದೀನಿ, ಇಲ್ಲಾಂದರೆ ಏನು ನಂಬ್ತೀನಿ?
ಇಲ್ಲ ಅಂದಿದ್ರೆ ಹೌದಾ?
ಹ್ಞೂ
ಅದು ಎತ್ಬಿಡೋಣ.
ಹ್ಞೂ ಏ
ಹೇಳಿ ಏನೇ
ಸರಿ, ಮತ್ತೆ ಹ್ಞೂ ಅಂದವರಲ್ಲ, ಕ್ರೀಮ್ ತಗೊಂಬೋಗು.
ಕ್ರೀಮ್ ತಗೊಂಬರೋಗು.
ನೋಡು, ಅಲ್ಲಿ ಕವರಾಗ ಐತಾ ಇಲ್ಲ ನೋಡು ಒಂದ್ಸಲಿ.
ಯಾವ ಕವರ್?
ಆ ಹಳದಿ ಕವರಾಗ
ಆ ಕವರ್ ಕೊಡಮ್ಮ,
ಅವ್ರ ಕವರ್ ಕವರ್ ಕೊಡಮ್ಮ.
ಅದೇ ಕೊಡು.
ಇಬ್ಬರ ಮೇಲೆ ಹಾಕ್ಬಿಡೋಣ, ಇಲ್ಲಾಂದ್ರೆ
ನೋಡು,
ಇಬ್ಬರದು ಒಂದೊಂದು ಕೈ ಹೋಗ್ಬಿಟ್ರೆ ಹತ್ತು ಲಕ್ಷ ಬರ್ತೈತೆ.
ಒಬ್ಬರು ಹತ್ತು ಲಕ್ಷ ನಂಬಿಕೆ ಕೊಡ್ಬೇಕಾಗ್ತೈತೆ.
ಅವಾಗ ಇಪ್ಪತ್ತು ಲಕ್ಷ ಬರ್ತೈತೆ.
ಹ್ಞೂ ಸರಿ ಆಯಿತು, ಎಲ್ಲ ನಂಬಿಕೆ ಕೊಟ್ಬಿಡು.
ಹಾಂ,
ನಾವು ಎರಡು ಕೈ ಇದು ಮಾಡ್ಕೊತೀವಿ, ನೀನೇ ನಂಬಿಕೆ
ಇಲ್ಲ ಕ್ರೀಮು
ನಾವು ಹದಿನೈದು ಲಕ್ಷ ನಮ್ಗೆ ಕೊಟ್ಬಿಡು, ನೀನು ಐದು ಲಕ್ಷ ತಗೋ.
ಅದೇಂಗ?
ಹಾಂ, ನಮ್ಗೆ ಎರಡು ಕೈ ಹೋಗಿರ್ತೈತಲ್ಲ.
ನೀನು ಐದು ಯಾಕೆ? ನಮ್ದು ಎರಡು ಕೈ ಓದಿತ್ತಲ್ಲ,
ಅವಾಗ ಹದಿನೈದು ಲಕ್ಷ ನಾನು ತಗೊಂತೀನಿ, ಐದು ಲಕ್ಷ ನೀವು ತಗೊಬೇಕು.
ಹಾಂ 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 ಹಾಂ.
ಐದು ಲಕ್ಷ ಬತ್ತಾಯ್ತಲ್ಲ ನಿಮ್ಗೆ, ನೀವು ಆಯ್ತಾ?
ಎರಡು ಕೈ ಓದ್ತೈತಲ್ಲ, ಯಾರು ಮಾಡ್ಕೊಡ್ತಾರೆ ನಮ್ಕ? ನನ್ನ ಮಗಳು ಚಿಕ್ಕೋಳು ಇನ್ನ, ನನ್ನ ಮಗಳು ಸ್ಕೂಲ್ ಕಳ್ಸ್ಬೇಕು.
ನಾನು ನೋಡ್ಕೊತೀನಿ,
ನೀನೇನು ನೋಡ್ಕೊಂಬೇಡ, ಅಷ್ಟೊಂದು ಕಷ್ಟ ನೀನು ತಗೊಂಬೇಡ. ನನ್ನಿಂದ ನಿನ್ಗೆ ಯಾಕೆ ಕಷ್ಟ? ನನ್ನ ಜೀವನ ನಾನು ನೋಡ್ಕೊತೀನಿ.
ಪರವಾಗಿಲ್ಲ, ನಾನು ನೋಡ್ಕೊತೀನಿ.
ನಂಗೆ ದುಡ್ಡು ಕೊಟ್ಬಿಟ್ಟು ನಾನು ನೋಡ್ಕೊತೀನಿ ನನ್ನ ಜೀವನ.
ಇಲ್ಲ ಕ್ರೀಮ್ ಇಲ್ಲ, ನಿನ್ನ ಬ್ಯಾಗಾಗಿರ್ಬೇಕು ನೋಡು, ನಿನ್ನೆ ಕೊಟ್ಟೆ.
ನನ್ನ ಬ್ಯಾಗಾಗೆಲ್ಲ ಐತೆ, ನನ್ನ ಬ್ಯಾಗಾಗಿಲ್ಲ,
ಒಂದ್ಸಲಿ ನೋಡು,
ನನ್ನ ಬ್ಯಾಗಾಗೆಲ್ಲ ಐತೆ, ನನ್ನ ಬ್ಯಾಗಾಗಿಲ್ಲ.
ಒಂದ್ಸಲಿ ನೋಡು.
ಇವಾಗ ಹಾಕ್ಬಿಟ್ಟು ಕೈ ಏನೇನು ಆತೆ ಆಯಿತು ನಮ್ಗೆ. ಐವತ್ತು ಲಕ್ಷದ್ದು ಚೆಕ್ ಕೊಟ್ಟವ್ರಲ್ಲ ಅವರು,
ಐವತ್ತು ಲಕ್ಷ ಅಲ್ಲ, ಅರೆ ಬೇರೆ ಐವತ್ತು ಸಾವಿರ.
ಐವತ್ತು ಸಾವಿರದ ಕೊಟ್ಬಿಟ್ಟು ಹೋಗು.
ಈಗ ತಗೊಂಬಂದಿಲ್ಲ ಚೆಕ್ ಅದು.
ಹ್ಞೂ, ತಗೊಂಬಂದು ಕೊಟ್ಬಿಡು. ಹ್ಞೂ, ಬೆಳಗ್ಗೆ ತಂದು ಕೊಡು ನಮ್ಗೆ.
ಹ್ಞೂ ಇವಾಗ ಹಾಕ್ಬಿಡೋಣ ಕ್ರೀಮ್.
ಹಾಂ, ಇವಾಗ ಹಾಕ್ಬಿಡು.
ಏನಾರು ಆದರೆ ನನಗೆ ಗೊತ್ತಿಲ್ಲ.
ಹಾಂ,
ಐದು ಲಕ್ಷ ಬರಾಗಂಟ ನಾವು ಫುಲ್ಲು ಕ್ರೀಮ್ ಹಾಕ್ಸ್ಕೊಳಲ್ಲ, ಸ್ವಲ್ಪನೇ ಹಾಕೊಳೋದು ಕ್ರೀಮ್. ಐದು ಲಕ್ಷ ಬರಾಗಂಟ ನಾವು ಫುಲ್ಲು ಕ್ರೀಮ್ ಹಾಕ್ಸ್ಕೊಳಲ್ಲ, ಸ್ವಲ್ಪನೇ ಹಾಕೊಳೋದು ಕ್ರೀಮ್.
ಅದೇಂಗ
ಕೈ ಫುಲ್ ಹೊಲ್ಟೋಗ್ಬಿಟ್ಟು ನಿಂಗೆ ಕಾಸು ಕೊಟ್ಟಿಲ್ಲ ಅಂದ್ರೆ?
ಅದೇಂಗೆ ಇವಾಗ ಇದೇನು ನ್ಯಾಯ ಇದು?
ಹ್ಞೂ ಹ್ಞೂ ಅಲ್ಲ, ಇಷ್ಟು ಹಾಕ್ಬಿಟ್ಟು ಟ್ರೈ ಮಾಡು.
ಹ್ಞೂ
ಅದೇನನ ಜಾಸ್ತಿ ನಮ್ಗೆ ಅದೇನ ಎಫೆಕ್ಟ್ ಆಯ್ತಂದ್ರೆ
ಹಾಕಿದ್ರೆ ಫುಲ್ಲಾಗಿ ಹಾಕ್ಬೇಕು, ಇಲ್ಲಾಂದರೆ ಹಾಕಬಾರ್ದು.
ಫುಲ್ಲಾಗಿ ಹಾಕ್ಬಿಟ್ಟು ನೀನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಫುಲ್ಲಾಗಿ ಹಾಕ್ಬಿಟ್ಟು ನೀನು ದುಡ್ಡು ಕೊಟ್ಟಿಲ್ಲ ಅಂದ್ರೆ
ಹಾಕಬಾರ್ದು. ಬಲೆ ಇದ್ದೀರಾ ನೀವು.
ಏನ್ ಬಲೆ ಇದ್ದೀರೇ ದುಡ್ಡಿಗೆ?
ಏನಿದ್ದೀರಿ?
ಇವಾಗ ನೀನು ದುಡ್ಡಿಗೆ ತಾನೇ ಇಂಪಾರ್ಟೆಂಟ್ ಕೊಡ್ತಾ ಇದೀಯಾ?
ಹಾಂ,
ನಾನು ದುಡ್ಡು ನಾನು ನಾನೇನು ಹೇಳ್ದೆ, ನಾನು ಒಬ್ಬನೇ ಮಾಡ್ಕೊಂಬೋದಾಯ್ತು ವಿಡಿಯೋನ ಇದನ್ನ.
ನಮ್ಮ ಅಲ್ಲ ಇರೀ ನಿಮ್ಮ ಅಮ್ಮ
ನಿನ್ನ ಹತ್ರಕ್ಕೆ ಬಂದ್ಬಿಟ್ಟು ಏನು ವಿಡಿಯೋ ಮಾಡ್ತೀನಿ ಗೊತ್ತಾ?
ಇರಿ ಇರು, ನಿಮ್ಮ ಅಮ್ಮ ಕೈ ಓದ್ತೈತೆ ಅಂತ ನಿನಗೆ ಗೊತ್ತು, ಗೊತ್ತಿದ್ದು ಕೂಡ ನೀನು ವಿಡಿಯೋ ಮಾಡಕ್ ಬಂದಿದ್ಯಾ ಅಂದ್ರೆ ನಿಂಗೆ ದುಡ್ಡೇ ತಾನೇ ಇಂಪಾರ್ಟೆಂಟ್. ಅದಕ್ಕೆ ನಾವು ಈ ದುಡ್ಡಿಗೆ ತಾನೇ ಇಂಪಾರ್ಟೆಂಟ್.
ದುಡ್ಡುದಲ್ಲ ಇಂಪಾರ್ಟೆಂಟ್ ನಾನು ಹೇಳ್ತಾ ಇರೋದು. ನಾನು ಒಬ್ಬನೇ ಅಲ್ಲಿ ವಿಡಿಯೋ ಮಾಡ್ಕೊಂಡು ಇದು ಮಾಡ್ಕೊಂಬೋದಾಯ್ತು.
ನೀನು ಒಬ್ಬನೇ ಮಾಡಕ್ ನಿನ್ಗೆ ಯಾರು ಒಪ್ಕೊಳಲ್ಲ ಈ ಥರ ಮಾಡಕ್ಕ, ಅದಕ್ಕೆ ನೀನು ಇಲ್ಲಿ ಗಂಟ ಬಂದಿದ್ಯಾ.
ಬೇರೆ ಜನ ಕ್ಯೂವಾಗಿ ನಿಂತಿದ್ರಲ್ಲಿ, ಬೇರೆ ಜನ ಕ್ಯೂವಾಗಿ ನಿಂತಿದ್ರಲ್ಲಿ.
ಮತ್ತೆ ಹೋಗಲ್ವೇ?
ಮಾ ನೋಡ್ಸು ನೋಡೋಣ ಕ್ಯೂನ, ಅಷ್ಟು ಜನ ಯಾರು ಕೈ ಕಳ್ಕೊಳಕ್ ನೋಡು.
ಬೇಕಾದ್ರೆ ನಾಳೆ ಫೋನ್ ಮಾಡಿ ಹೇಳಿಸ್ತೀನಿ ನಿಮ್ಗೆ.
ಫೋನ್ ಮಾಡಿ ಎಲ್ಲ ನಮಗೆ ತೋರಿಸು, ನಾನು ಒಪ್ಕೊಂತೀನಿ. ಅವಾಗ ವೀಡಿಯೋ ಕಾಲೆಲ್ಲ ಬೇಡ, ಡ ಕೈ ಕಳ್ಕೊಳಕ್ಕೆ ಯಾರು ರೆಡಿಯಾಗಿರ್ತಾರೆ?
ನಾಳೆ ವೀಡಿಯೋ ಕಾಲ್ ಮಾಡ್ತೀನಿ ನಿಮ್ಗೆ. ಹ್ಞೂ
ನಾವು ರೆಡಿಯಾಗಿದ್ದೀರಿ ಕೈ ಕಳ್ಕೊಳಕ, ನೀನು ದುಡ್ಡು ಕೊಡೋಕೆ ರೆಡಿ ಇಲ್ಲ ಅಂದ್ರೆ ನಾವೇನು ಮಾಡೋಕತ್ತೈತೆ?
ಸರಿ ಹೋಗಿ ಸ್ವಲ್ಪ ನೀರಾರು ಕೊಡೋಗು. ನಿಮ್ಮ ಹತ್ರ ಇಬ್ಬರ ಹತ್ರ ಒಬ್ಬೊಬ್ರದ್ದು ಮಾತಾಡೋಕತ್ತಲ್ಲ. ಇಲ್ಲಂದ್ರೆ ಇಲ್ಲಿ ಹೊಡಿತೀಯ, ಇಲ್ಲಾಂದ್ರೆ ಇಲ್ಲಿ ಹೊಡಿತೀರ.
ನಾವು ಮಾತಾಡ್ ಅಲ್ಲ ಕೈಯೇ ಓತೈತೆ ನಮ್ಕ, ನಿನ್ನ ಮಾತು ದೊಡ್ಡದು ಅನಿಸ್ತೈತಲ್ಲ.
ಅರ್ಧಕ್ಕರ್ಧ ಕೊಡ್ತೀರಿ ಕೊಡಂಗಿದ್ರೆ ಕೊಡಂಗಿದ್ರೆ
ಏಯ್ ಬಿಸಿ ಐತೆ ನೀರು, ಅಲ್ಲಿ ಮಡಕೆಯಿಂದ ತಗೊಂಬ, ಮಡಕೆಯಲ್ಲಿ ತಣ್ಣಗಿರ್ತದೆ.
ಅರ್ಧಕ್ಕರ್ಧ ಕೊಡಂಗಿದ್ರೆ ಅರ್ಧಕ್ಕೆಲ್ಲ ಕೊಡಂಗಿದ್ರೆ ಮಾಡ್ತೀರಿ.
ಹದಿನೈದು ಲಕ್ಷ ನಮ್ಮ ಕೈ ಕೊಡೋಂಗಿದ್ರೆ ಮಾಡ್ತೀರಿ, ಇಲ್ಲ ಅಂದ್ರೆ ಹದಿನೈದು ಲಕ್ಷ ನಮ್ಮ ಕೈ ಕೊಡೋಂಗಿದ್ರೆ ಮಾಡ್ತೀರಿ, ಇಲ್ಲ ಅಂದ್ರೆ ಮಾಡಲ್ಲ.
ಎರಡು ಎರಡು ಕೈನೂ ಓದ್ತೈತೆ. ಹದಿನೈದು ಲಕ್ಷ ಕೊಟ್ಬಿಡು, ನೀನು ಐದು ಲಕ್ಷ ತಗೋ ಅಷ್ಟೇ.
ಅದೆಲ್ಲ ಹಂಗೆಲ್ಲ ಆಗಲ್ಲಮ್ಮ. ಹತ್ತು ಲಕ್ಷ ಬಂದರೆ ಒಂದು ಕೈ ಅಂದರೆ ಆರು ಲಕ್ಷ ನಾನು ಎತ್ಕೊಂತೀನಿ, ನಾಲ್ಕು ಲಕ್ಷ ನಿಮ್ಗೆ ಕೊಡ್ತೀನಿ.
ಚೊಮ್ಮಮ್ಮ ಏ ಕುಡಿಯೋ ನೀರು ಚೆಲ್ಬೇಡಲೇ,
ಹೇಳ್ಬೇಕಾದ್ರೆ ಹಿಂಗೆ ಹೇಳ್ತೀನಿ, ಕೊಡ್ಬೇಕಾರೆ
ನಿಧಾನ ಮಕ್ಕಳಮ್ಮ.
ಏನ
ಹದಿನೈದು ಲಕ್ಷ ಕೊಡು, ಎರಡು ಕೈ ಹಾಕ್ಸ್ಕೊಂತೀರಿ, ಇಲ್ಲಾಂದರೆ ಆಗಲ್ಲ.
ಹೋದ್ರೂ ಪರವಾಗಿಲ್ಲ, ಇದ್ರೂ ಪರವಾಗಿಲ್ಲ, ಕೈ ಹೋದ್ರೂ ಪರವಾಗಿಲ್ಲ, ಇದ್ರೂ ಪರವಾಗಿಲ್ಲ, ಕೈ ಹದಿನೈದು ಲಕ್ಷ ಇಕ್ಬಿಡ್ಬೇಕು ಅಷ್ಟೇ. ಹೋದ್ರೂ ಹೋಗ್ಲಿ, ಇದ್ರೆ ಇರಲಿ, ಮಾಡಬೇಕು, ಮಾಡ್ತೀರಿ.
ದುಡ್ಡು ಕೊಟ್ಟು ಮಾಡ್ತೀರಿ. ಅಕಸ್ಮಾತ್ ಎರಡು ಕೈ ಹಾಕ್ಬಿಟ್ಟು ನೀನು ಹೋಗ್ಬಿಟ್ರೆ, ನಮ್ದು ಎರಡು ಕೈ ಹೊಲ್ಟೋದ್ರೆ ಯಾರು ನೋಡ್ತಾರೆ ನಮ್ಕ? ನೀನು ನೋಡ್ತೀಯ ಅಂತ ಏನು ಗ್ಯಾರಂಟಿ?
ನಾನು ಇವಾಗೇ ನೋಡ್ತಾ ಇದ್ದೀನಿ, ಇನ್ನು ಮುಂದಕ್ಕೆ ನೋಡೋದಾ?
ಇವಾಗ ಏನು ನೋಡ್ತಾ ಇದೀಯಾ?
ಈಗ ನೋಡ್ತಾ ಇದ್ದೀನಿ ನೋಡು, ಈಗ ನೋಡ್ತಾ ಇದ್ದೀನಿ ನೋಡು.
ಹ್ಞೂ ಹ್ಞೂ
ಅದೇ ಏನು ಕಣ್ಣುಗಳು ಬಿಚ್ಕೊಂಡು ನೋಡೋದು ಅಷ್ಟೇ, ಇನ್ನೇನು ನೋಡ್ತೀಯ?
ಹಾಂ ಅದನ್ನೇ ನೋಡ್ತಾ ಇರೋದು.
ಕ್ರೀಮ್ ಹಾಕ್ಬಿಟ್ಟು ಹೋದ್ರೆ ಏನು ಮಾಡೋದು?
ಕ್ರೀಮ್ ಹಾಕ್ಬಿಟ್ಟು
ಕ್ರೀಮೇ ತಗೊಂಬಂದಿಲ್ಲ ಮಾಮ,
ಕ್ರೀಮ್ ಹಾಕ್ಬಿಟ್ಟು
ಕ್ರೀಮೇ ತಗೊಂಬಂದಿಲ್ಲ ಮಾಮ.
ನೀನು ನೋಡ್ದ ಕ್ರೀಮ್ ತೊಗೊಂಬಂದಿರೋ ತೊಗೊಂಬಂದಿಲ್ಲ
ತಗೊಂಬಂದು ಅಲ್ಲಿ ಇಕ್ಕವನಲ್ಲ ಬ್ಯಾಗಾಗ, ಎತ್ತು ಚಂಬ
ಏನು ಹಾಕನ ಬೇಡ,
ಹಾಕು,
ಹಾಕು, ದುಡ್ಡು ಕೊಡು ಫಸ್ಟು. ಅಗ್ರಿಮೆಂಟ್ ಪೇಪರ್ ಎಲ್ಲ ತೋರಿಸು ಫಸ್ಟು.
ಚೆಕ್ ಕೊಡು,
ಹಿಂಗೆಲ್ಲ ಆಗಲ್ಲ ನೋಡಿ.
ಅಗ್ರಿಮೆಂಟ್ ಪೇಪರ್ ಎಲ್ಲ ಕೊಡು. ಐವತ್ತು ಸಾವಿರ ಕೊಟ್ಟವ್ರಲ್ಲ ಅದು ಕೊಡು, ಚೆಕ್ಕು, ಅಗ್ರಿಮೆಂಟ್ ಪೇಪರ್ ಎಲ್ಲ ಕೊಡು.
ಐವತ್ತು ಸಾವಿರ ಕೊಟ್ಟವ್ರಲ್ಲ, ಅದು ಕೊಡು ಚೆಕ್ಕು ಹಾಕು.
ಎಲ್ಲ ಎತ್ಕೊಟ್ಬಿಡ್ತೀವಿ ತಗೊಂಡು ನಿಮ್ಗೆ.
ನಿನ್ನೇನು
ಹಾಂ,
ಎಲ್ಲ ಎತ್ಕೊಟ್ಬಿಡ್ಬೇಡ ನಮ್ಕ. ನೀನು ಅಗ್ರಿಮೆಂಟ್ ಪೇಪರ್ ತೋರ್ಸ್ ಫಸ್ಟು. ಅಲ್ಲ, ಇಷ್ಟು ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದೀಯಾ ಅಂದರೆ, ಕೈ ಓದ್ತೈತೆ ಅಂದರೆ ನಿಂಗೆಲ್ಲ ಗೊತ್ತು ಮೊದಲೇ.
ತೋರಿಸು ತಗೋ.
ಕಂಪ್ನಿ ಯಾವ ಥರ ಅಂದರೆ, ಕಂಪ್ನಿ ಬಂದ್ಬಿಟ್ಟು ಸ್ಟಾರ್ಟಪ್ಪು. ಇವಾಗ ಕಂಪ್ನಿ ಸ್ಟಾರ್ಟ್ ಆಗ್ತಾರದು.
ಕಂಪ್ನಿ ಸ್ಟಾರ್ಟಪ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಗೌರ್ಮೆಂಟಿಂದ ಅಪ್ರೂವಲ್ ಇರಬೇಕು. ಗೌರ್ಮೆಂಟಿಂದ ಅಪ್ರೂವಲ್ ಆಯ್ತಾ?
ಅಪ್ರೂವ್ ತಗೊಂಡವ್ರೆ
ಅಪ್ರೂವಲ್ ತಗೊಂಡ್ಮೇಲೆ ಏನಕ್ಕೆ ಇಷ್ಟು ಭಯ ಬೀಳ್ತಾ ಇದೆಯಾ ಮತ್ತೆ?
ಕಂಪ್ನಿಯವ್ರು. ಏನಂದ್ರೆ ಏನು ಹೇಳೋ, ಗೌರ್ಮೆಂಟಿಂದ ಏನು ಹೇಳೋರಂದರೆ, ಫಸ್ಟು ಯಾವ್ದನ ಒಂದು ಪ್ರಾಣಿ ಮೇಲೆ ಹಾಕ್ಬಿಟ್ಟು ಟ್ರೈ ಮಾಡಿ ಅಂತ ಹೇಳೋರೆ.
ಹಂಗಂದ್ರೆ ನಾವು ಪ್ರಾಣಿಗಳ?
ಪ್ರಾಣಿ ಎಲ್ಲ ಹೇಳ್ತಾ ಇರೋದು ನಾನು,
ಪ್ರಾಣಿ ಹಿಂಸೆ ಮಾಡಬಾರ್ದು ಗೊತ್ತಾ? ಪ್ರಾಣಿ ಹಿಂಸೆ ಮಾಡಿದ್ರೆ ತಗೊಂಡ ಒಳಗಡೆ ಹಾಕ್ತಾರೆ.
ಅದಕ್ಕೆ ಒಂದೇ ಒಂದು ಮಾಡ್ತೀನಿ ಅಂತ ಹೇಳ್ತಾ ಇರೋದು ನಾನು.
ಅದೇ ಒಂದೇ ಒಂದೇ ಆ ಪ್ರಾಣಿ ಹಿಂಸೆ ಮಾಡಿದ್ರೆ ತಗೊಂಡ ಒಳಗಡೆ ಹಾಕ್ತಾರೆ.
ಪ್ರಾಣಿ ಅದಕ್ಕೆ ಒಂದೇ ಒಂದು ಮಾಡ್ತೀನಿ ಅಂತ ಹೇಳ್ತಾ ಇರೋದು ನಾನು.
ಅದೇ ಒಂದೇ ಒಂದೇ
ಪ್ರಾಣಿ ಹಿಂಸೆ ಮಾಡ್ಬಾರ್ದು ಅಂತ ಹೇಳೋರು ಅವರು, ಸರಿನಾ?
ಹ್ಞೂ ಪ್ರಾಣಿಗಳ ಬಗ್ಗೆ ಮಾತೇ ಆಡಬಾರ್ದು.
ಅವ್ರೇನು ಹೇಳೋರು ಅಂದರೆ, ಯಾವ್ದನ ಇಲಿ ಬರ್ತದೆ ಗೊತ್ತಾ, ಇಲಿ ಮೇಲೆ ಹಾಕ್ಬಿಟ್ಟು ಪ್ರಯತ್ನ ಮಾಡಿ ಅಂತ ಹೇಳೋರ.
ಇಲಿನೂ ಆಗಲಿ ಜಿಲ್ಲೆ ಆಗಲಿ, ನೀನು ಜಿಲ್ಲೆ ಇಲಿ ಯಾವ್ದ್ರ ಮೇಲೂ ನಿಂಗೆ ಪ್ರಯೋಗ ಮಾಡೋ ಅಧಿಕಾರನೇ ಇಲ್ಲ. ಅದು ಹೆಂಗೆ ಮಾಡ್ತೀಯ ನೀನು?
ಆ ಥರ ಇಲ್ಲ ಪ್ರಯೋಗ.
ಆ ಥರ ಅಧಿಕಾರನೇ ಇಲ್ಲ ನಿಂಗೆ.
ಪ್ರಾಣಿಗಳ ಮೇಲೆ ಹಾಕ್ ಪ್ರಾಣಿಗಳ ಮೇಲೆ ಹಾಕ್ಬಾರ್ದು
ಯಾರು ಕೊಟ್ಟಿದ್ದು ನಿಂಗೆ?
ಇಲಿ ಮೇಲೆ ಪ್ರಯೋಗ ಮಾಡ್ಬೋದು,
ಗೊತ್ತಾ? ಮಾಡಬಾರ್ದು.
ಮಾಡಂಗಿಲ್ಲ. ಯಾರು ಕೊಟ್ಟರು ನಿಂಗೆ ಅಧಿಕಾರ?
ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಮಾಡ್ಬೋದು ಇಲಿ ಮೇಲೆ.
ಯಾರು ನಿಂಗೆ ಅಧಿಕಾರ ಕೊಟ್ರ ಆ ಥರ?
ಇಲಿ ಮೇಲೆ ಪರ್ ಪರ್ಮಿಷನ್ ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಮಾಡ್ಬೋದು.
ನೀನು ತಗೊಂಡಿದ್ಯಾ ಗೌರ್ಮೆಂಟ್ ಪರ್ಮಿಷನು?
ಓ ಕ್ಯೂ ಅಲ್ಲಿ ಲಾಟ್ ಲಾಟ್ ಬಿದ್ದೈತೆ. ಓ ಕ್ಯೂ ಅಲ್ಲಿ ಲಾಟ್ ಲಾಟ್ ಬಿದ್ದೈತೆ ಮನೆ ಹತ್ರ.
ಎಲ್ಲಿ ಇಲಿಗಳನ್ನ ತಗೊಂಬಂದು ಲಾಟ್ ಲಾಟ್ ಹಾಕೊಂಡಿದ್ಯಾ?
ಇಲಿ ಅಲ್ಲ, ಇಲಿ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀನಿ.
ಹಾಂ, ಮತ್ತೆ
ಹ್ಞೂ ಇಲ್ಲೇ ಇಲಿ ಸಿಕ್ಕಿಲ್ಲ ಅಂತ ನಮ್ಮ ಮೇಲೆ ಬಂದಿದ್ದೀಯ ಪ್ರಯೋಗ ಮಾಡೋಕೆ.
ಓ ಇಲಿ ಸಿಕ್ಕಿಲ್ಲ ಅಂತ ನಾವು ಬಂದ
ಇಲಿ ಸಿಕ್ಕಿಲ್ಲ ಅಂತ ನಮ್ಮ ಮೇಲೆ ಬಂದಿದ್ದೀಯ ಪ್ರಯೋಗ ಮಾಡೋಕೆ.
ಬಂದ
ಅಯ್ಯೋ, ರಾತ್ರಿ ಒಂಬತ್ತು ಗಂಟೆ.
ಪ್ರಯೋಗ ಮಾಡಿದ್ಯಲ್ಲ, ಕೊಡು ದುಡ್ಡು ಕೊಡು, ಚೆಕ್ ಕೊಡು. ಬೆಳಗ್ಗೆ ತಂದು ಕೊಡ್ತೀಯ, ಇವಾಗೆ ಕೊಡ್ತೀಯ? ಮೊಬೈಲಿಂದ ಕಳಿಸು ನಮ್ಕ
ಮೊಬೈಲ್ ನನ್ನ ಹತ್ರ ದುಡ್ಡಿಲ್ಲ ಮ, ಅಕೌಂಟಾಗ ಹತ್ತು ರೂಪಾಯಿನ ಹದಿನೈದು ರೂಪಾಯಿನ ಐತೆ ನನ್ನ ಹತ್ರ.
ದುಡ್ಡೆಲ್ಲ. ಚೆಕ್ಕು ಚೆಕ್ ಚೆಕ್ಕು ಕಳಿಸು, ಚೆಕ್ಕು ಕಳಿಸು. ಪ್ರಯೋಗ ಮಾಡಿದ್ಯಲ್ಲ ಇವಾಗ, ಕಳಿಸು ನಮ್ಕ.
ಹ್ಞೂ ಯಾಕೋ ನೀವು ಸೆಟ್ ಆಗಂಗಿಲ್ಲ, ಇನ್ನೊಬ್ಬರನ್ನೆಲ್ಲ ನೋಡ್ಕೊಂತೀನಿ.
ಹಾಂ, ಏ ಮಾಡಿಬಿಟ್ಟಿದ್ದೀಯ ಇವಾಗ, ಹಾಕು.
ಇಷ್ಟೆಲ್ಲ ಮಾತಾಡ್ಬಿಟ್ಟಿದ್ಯಾ, ಇವಾಗ ಯಾಕೆ ಸೆಟ್ ಆಗಲ್ಲ ನಾವು?
ಹಾಂ
ಎಲ್ಲ ಹೇಳಿದ್ಯಲ್ಲ ಬಿಡು, ಆಯಿತು.
ನೀವೆಲ್ಲ ಏನೋ ನಮ್ಮ ಮನೆಯವರು ನಮ್ಮ ಹೆಲ್ಪ್ ಮಾಡೋಣ ಅಂತ ಬಂದ ನೀವು.
ನೀನು ನಮ್ಮ ಮನೆಯವರು, ನಮ್ಮಮ್ಮ, ನಮ್ಮ ಅಕ್ಕ ಅಂತ ಏನಾದರೂ ಸ್ವಲ್ಪನಾದರೂ ಭಯ ಆಯ್ತಾ?
ಹಾಂ,
ಅವ್ರಿಬ್ರಿಗೂ ಕೈ ಹೊಲ್ಟೋಗ್ಬಿಟ್ರೆ ಅವ್ರಿಗೆ ಯಾರು ನೋಡ್ತಾರೆ ಅಂತ ನಮ್ಮ ಮೇಲೆ ಪ್ರಯೋಗ ಮಾಡಕ್ಕೆ
ಅಂತ ಭಯ ಆಯ್ತಾ ನಿನ್ಗೆ?
ಅದಕ್ಕೆ ಅದಕ್ಕೆ ನೀನು ಕೇಳಿದೆ ಮಾಡ್ತಿಲ್ಲ ಅಂದ್ಬಿಟ್ಟು, ಅದಕ್ಕೆ ನೀನು ಹುಷಾರಾಗ್ಬಿಟ್ಟು ಅಮ್ಮನ ಮೇಲೆ ಹೇಳ್ದೆ, ಆವಾಗ ನೀನು ಕಿರಿಲ್ಲ.
ಬಂದಿದ್ಯಲ್ಲ ನೀನು. ಇವಾಗ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ, ನೀನು ಹದಿನೈದು ಲಕ್ಷ ಕೊಡ್ತೀನಿ ಅಂದಾಗ
ನೀನು ಆವಾಗ ಹೇಳ್ದಾಗ ಅಮ್ಮನ ಕೇಳ್ದಾಗ ನೀನು ಕೇಳಿದ್ರೆ ನೀನು ಅಮ್ಮನ ಮೇಲೆ ಎತ್ತಾಕ್ದೆ, ನಾನು ಮಾಡಲ್ಲ ಅಂದೆ.
ದುಡ್ಡು ಬಂದಿದ್ದಲ್ಲ, ನಾನು ಅಮ್ಮನ ನೋಡ್ಕೊಂಬೋದಲ್ಲ.
ಆ ಫಸ್ಟ್ ಹೇಳ್ದೆ ನೀನು ಹೇಳ್ದೆ ಅಮ್ಮನ ಮೇಲೆ ಎತ್ತಾಕ್ದೆ ನೀನು.
ಹಾಂ, ಅದಕ್ಕೆ ನಾನು ಅಮ್ಮನ ಇವಾಗ ಏನಾನ ಆದರೆ ನಾನು ನೋಡ್ಕೊಂಬೋದು ಅಮ್ಮನ್ನ. ಇಬ್ಬರು ಆಗ್ಬಿಟ್ರೆ ಯಾರು ನೋಡ್ಕೊಂತಾರೆ ನಮ್ಮನ್ನ?
ಅದಕ್ಕೆ ಯಾರಿಗಾನ ಒಬ್ಬರು ಅಂತ ಹೇಳ್ತಾರೆ ನಾನು.
ಆಯ್ತು, ಅಮ್ಮಂಗೆ ಮಾಡು, ನಾನು ಅಮ್ಮನ ನೋಡ್ಕೊಂತೀನಿ, ನೀನು ಫಸ್ಟ್ ದುಡ್ಡು ಕೊಡು.
ನೋಡ್ದಾ ನೋಡ್ದಾ
ಹ್ಞೂ, ಫಸ್ಟ್ ದುಡ್ಡು ಕೊಡು.
ನೋಡ್ದಾ?
ನೋಡ್ತಾ ಇದ್ದೆ ಅಮ್ಮನ ನಾನು ಹುಟ್ದಾಗಿಂದ, ನಿನ್ನೂ ನೋಡ್ತಾ ಇದ್ದೆ,
ಹ್ಞೂ ನೀನು ಕೇಳಿದ್ರೆ ಅಮ್ಮನ ಹೆಸ್ರು ಹೇಳ್ತಾ ಇದ್ದೀಯ.
ದುಡ್ಡೇ ಮುಖ್ಯ. ದುಡ್ಡು ಕೊಡು, ದುಡ್ಡೇ ಮುಖ್ಯ ಜೀವನದಾಗ.
ದುಡ್ಡೇ ಮುಖ್ಯ ನಿಂಕ, ನಾನು ಮುಖ್ಯ ಅಲ್ಲ ನಿಂಕ.
ದುಡ್ಡೇ ಮುಖ್ಯ ಅಲ್ಲ, ಸಂಬಂಧಗಳು ಮುಖ್ಯ. ನೀನು ಚೆನ್ನಾಗಿರ್ಬೇಕಂತಾನೆ ನಾವು ಈ ವಿಡಿಯೋಕ್ಕೆ ಒಪ್ಕೊಂತ ಇರೋದು. ನೀನೇ ತಗೊಂಬಂದಿರೋದು ಐಡಿಯಾ. ನೀನು ಚೆನ್ನಾಗಾಗಲಿ, ನೀನು ಚೆನ್ನಾಗಾಗಿ ಬೆಳೀಲಿ, ನೀನು ನೀನು ಬೆಳಿ, ನಾನು ಬೆಳಿತೀನಿ, ಇಬ್ಬರು ಜೊತೆಗೆ ಬೆಳೆಯೋಣ, ಇಬ್ಬರು ಐದೈದು ಲಕ್ಷ ಎತ್ಕೊಳ್ಳೋಣ.
ಬೇಡ ಬಿಡು, ಬೇರೆ ಯಾರಿಗನ ನೋಡ್ಕೊಳೋಣ ಬಿಡು.
ಸರಿ ಆಯ್ತು, ಹಂಗೆ
ಬೇರೆ ಯಾರ ನೋಡ್ಕೊಂತೀನಿ ನಾನು, ನೀವು ಸೆಟ್ ಆಗ.
ಇವಾಗ ಹಾಕ್ಬಿಟ್ಟಿದ್ಯಲ್ಲ ನಮ್ಮ ಕೈಗೆ, ಅವಾಗ ಏನು ಮಾಡೋಣ?
ಕೈಗೆಲ್ಲ ಹಾಕಿದ್ದೀನಿ.
ಸರಿ ಆಯಿತು,
ಹಾಕ್ದಲ್ಲ
ಬಲೆ ಇದೆಯಮ್ಮ, ದುಡ್ಡಕ್ಕೆ ಬಲೆ ಇದೆಯಾ?
ನಾ ಏನು
ಎಲ್ಲ
ಸರಿ ಆಯ್ತು
ಹಾಕ್ದಲ್ಲ ಅವಾಗೆ ಕವರ್ ತಗೊಂಬಂದು ನಿನ್ನ ಹೆಂಡತಿ ಹತ್ರ ಹಾಕ್ಸ್ತೀಯ?
ಹಾಕಿದ್ದೀನಿ ಇವಾಗ. ಬಲೆ ಇದ್ದೀರಾ ನೀವು? ಹಾಂ ಹಾಂ ಹಾಂ
ಹಾಂ, ಹಾಕಿದ್ಯಾ? ಇವಾಗ ನಮ್ಮ ಕೈಗೆ ಹೋಗ್ತೈತೆ, ಏನು ಮಾಡೋಣ ನಾವು?
ಹಾಂ
ಹಾಂ, ಇಲ್ಲ ದುಡ್ಡು ಕೊಡ್ಬೇಕು ನಮ್ಗೆ ಇವಾಗ, ಇಲ್ಲ ದುಡ್ಡು ಕೊಡ್ಬೇಕು ನಮ್ಗೆ ಇವಾಗ.
ಹಾಂ ಹಾಂ ಬಲೆ ಇದ್ದೀರಾ ನೀವು?
ಹಾಕಿದ್ಯಾ ಹಾಕಿದ್ಯಾ ನಮ್ಗೆ ದುಡ್ಡು ಕೊಡ್ಬೇಕು ನೀನು,
ದುಡ್ಡು ಇಲ್ಲ, ಯಾವುದೂ ಇಲ್ಲ.
ಚೆಕ್ ಕೊಡಬೇಕು.
ಇನ್ನೊಬ್ಬರು ನಾನು ನೋಡ್ಕೊಂತೀನಿ ತಗೋ ನಾನು.
ಆಯಿತು.
ಹ್ಞೂ
ಇಲಿನ ಬೆಕ್ಕುನ ಜಿಳ್ಳೆನ ನೋಡ್ಕೊ, ಯಾವ ಮನುಷ್ಯರು ಬರಲ್ಲ ನಿಂಗೆ ಮಾತಾಡೋ ಮಾತು.
ಹಂಗಾದ್ರೆ ನಿನ್ನೆ ನೋಡ್ಕೊಬೇಕು.
ನೀನು ನನ್ನ ಯಾಕೆ ನೋಡ್ಕೊಂತೀಯ? ಯಾವುದೋ ಇಲ್ಲಿನ ನೋಡ್ಕೊತೀನಿ ಅಂದಲ್ಲ, ನೋಡ್ಕೊ ಹೋಗು.
ಇವ್ರ ಹಾಂ ಹೆಗ್ಣ ಅಂದರೆ ನೀನು ನೋಡ್ಕೊಬೇಕು.
ಅಂದಿ ಅಂದರೆ ನಿನ್ನ ನೋಡ್ಕ.
ಹೋಗ್ಲಿ ಬಿಡು, ನಿಂಗೆ ಕೊಲ್ಸಿಲ್ಲಲ್ಲ,
ಹ್ಞೂ, ನಿನಗೆ ನಾನು ನಿನಗೂ ಹೋಲಿಸ್ತಾ ಇರೋದು, ನನ್ಗೆ ಹೋಲ್ಸ್ಕೊಂತ ಇರೋದು.
ಹೋಗ್ಲಿ ಬಿಡು ನಿಂಗೆ. ಅದು ಇವ್ರು ಕೇಳಿದ್ರೆ ಇವ್ರು ನಿನ್ನೆ ಹೆಸ್ರು ಹೇಳ್ತಾಳೆ ನೋಡ್ರಾ.
ಹ್ಞೂ ಅಷ್ಟೇ, ಎಲ್ಲರೂ ಅಷ್ಟೇ ಸ್ವಾರ್ಥಿಗಳು.
ಸ್ವಾರ್ಥಿ
ನೀನು ಅಷ್ಟೇ ಸ್ವಾರ್ಥಿ. ಹಂಗಿರೋನು ಇರು, ಇಷ್ಟೆಲ್ಲ ಮಾಡೋನು ಹತ್ತು ಲಕ್ಷ ನಾನೇ ತಗೊಳೋಣ, ಅವ್ರು ಕೇಳೋದು ಬೇಡ, ನನ್ನ ಕೈ ಮೇಲೆ ಹಾಕೊಂಡು ಟ್ರೈ ಮಾಡ್ಬಿಡೋಣ ಅಂತ ಮಾಡ್ತಾಯಿದ್ದೆ ಮನೆಗೆ.
ನಾನೇ. ಹ್ಞೂ ಹ್ಞೂ ನಾನು ನಿಂಗೆ ಕೇಳಿಲ್ಲ. ಅದು women's day, ladies day special ಬಂದ್ಬಿಟ್ಟು ಲೇಡೀಸ್ ಡೇನಾ ವುಮೆನ್ಸ್
ಅಮ್ಮ ಅಮ್ಮ
ಕೈ ವುಮೆನ್ಸ್ ಅಂತ
ಡೇನಾ?
ಹೂವಿನ ಕಟ್ ಮಾಡೋದು ಎತ್ಕೊಂಬಮ್ಮ, ಇಲ್ಲ ಚರ್ಮ ಬಂದ್ಬಿಟ್ಟು.
ಲೇಡೀಸ್ ಜೆಂಟ್ಸ್ ಅಂತ ಗೊತ್ತಾಗ್ತೈತಾ ಕೈಗ? ಇದು ಇದು ಒಬ್ಬರು ಲೇಡೀಸ್ ಕೈ ಅಂತ ಅಂದ್ಬಿಟ್ಟು ಹಾಕೊಂಡು ನೋಡ್ಕೊಬೇಕಾಯ್ತು ನೀನು.
ನಾನು ಏನು ಹೇಳಿದ್ ಗೊತ್ತಾ? ಫಸ್ಟು ಹೇಳೋದು ಕೇಳಿಸ್ಕ. ಆ ವಿಡಿಯೋ ಮಾಡೋಕ್ಕೆ ಬಂದಿರೋದು ವುಮೆನ್ಸ್ ಡೇಗೆ ಸ್ಪೆಷಲಾಗಿ ವುಮೆನ್ಸ್ ಡೇಗೆ ಇದನ್ನು ಅರ್ಪಿತಗೊಳಿಸ್ಬೇಕು ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾರದು. ಈ ವಿಡಿಯೋ
ಅರ್ಪಿತಗೊಳಿಸ್ಬೇಕು ಅಂತಲ್ಲ, ನೀನು ನಮ್ಮನ್ನ ಬಕ್ರ ಮಾಡ್ಬೇಕಂತ ಮಾಡ್ತಾರ ನೀನು.
ನೀವು ಬಕ್ರ ಆತೀರಾ? ನೀವು ನೀವು ನನ್ನನ್ನೇ ಬಕ್ರ ಮಾಡೋ ಥರ ಇದ್ದೀರಾ, ನೀವು ಬಕ್ರ ಆತೀರಾ?
ನಾವು ಬಕ್ರ ಆತಿರಲ್ಲ, ನೀವಿನ್ ಬಕ್ರ ಮಾಡಿದ್ಯಲ್ಲ ಇವಾಗ ನಮ್ಮಿಬ್ಬರು ನೀನು.
ನೋಡಿದ್ರಾ? ಐದು ಲಕ್ಷ ಅವಾಗೆ ಅಂದೆ, ಅವಾಗೆ ಹಂಚ್ಕೊಂಡಾಗ ನೀನು ನಾನು ಒಪ್ಕೊಳೋದೇ ಇಲ್ಲ ಆರು ಲಕ್ಷಕ್ಕೆ ಅಂದ್ಬಿಟ್ಟೆ, ನೀವು ಬಕ್ರ ಆತೀಯ ನೀನು.
ಅಲ್ಲ ಒಪ್ಕೊಂಡು ನೀನು ದುಡ್ಡು ಇಷ್ಟಾಗ ನೀನು ಹೆಂಗ ನನಗೆ ಮುಕ್ಕಾಲು ಭಾಗ ಕೊಡು, ನೀನು ಕಾಲು ಭಾಗ ಇತ್ಕೊ ಅಂದ್ರ
ಬರೀ ಇದ್ರಾಗ ಬಕ್ರ ಅದ ನೀನು ಇವಾಗ.
ನೀ ಎಲ್ಲಿ ಬಕ್ರ ಅದೇ? ನಾವು ಬಕ್ರ ಆಗಿಲ್ಲ, ಇಬ್ರು ಅರ್ಧ ಅರ್ಧ ತಗೋಣ ಅಂತ ಹೇಳ್ತಾರೆ.
ನೀವು ಒಪ್ಕೊಂಡಿದ್ರೆ ಏನೋ ಮಾಡ್ಬೋದಾಯ್ತು.
ನಾವ್ಯಾಕೆ?